ಅದರ ನಂತರ ಇನ್ನು ಗೋಅರ್ಕದಿಂದ ಗೋಅರ್ಕ ಹಾಕಿ ಫಿನೈಲ್ ಒಂದು ರೆಡಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಆಮ್ಯಾಗ ಇದು ಮನೆ ಕ್ಲೀನ್ ಮಾಡ್ಲಾಕ ಅಷ್ಟೇ ರೀ ಇದು.
ಹಾಂ ಹ್ಞೂ.
ಇದ್ರೊಳಗೆ ಗೋಅರ್ಕ ಮಿಕ್ಸ್ ಇರ್ತೈತಿ. ಗೋಅರ್ಕ ಅಂದ್ರೆ ಗೋಅರ್ಕದಿಂದ ರೆಡಿ ಆಗಿರ್ತೈತಲ್ಲ, ಗೋಅರ್ಕ ಇದ್ರೊಳಗೆ ಕೂಡ್ರಿಸಿರ್ತೀವಿ.
ಮಿಕ್ಸ್. ಹ್ಞೂ
ಆಮ್ಯಾಗ ಗೋಮೂತ್ರದಿಂದ ಇದು ತಲೆ ಹಚ್ಕೊಲಿಕ್ಕೆ ಶಾಂಪೂ ಮಾಡ್ತೀವಿ ರೀ. ಇದನ್ನು ತಲೆ ತೊಳ್ಕೊಲಿಕ್ಕೆ, ತಲೆ ವಾಷಿಂಗ್ ಅಂತಂದು.
ಹ್ಞೂ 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 ಹ್ಞೂ.
ಇದು ಗೋಮೂತ್ರನ ಸಂಜೆನಾಗಿ ನಂತರ ಸೀಗಾಕಾಯಿ, ಅಂಟ್ವಾಕಾಯಿ ಇವೆಲ್ಲ ಏನು ಅದಾವಲ್ಲ ರೀ ಇಂಗ್ರೀಡಿಯೆಂಟ್ಸ್, ಇದ್ರೊಳಗೆ ಹಾಕಿ ನೆನೆ ಇಟ್ಟಿರ್ತೀವಿ.
ಹಾಂ, ಚೆನ್ನಾಗಿದೆ.
ನೆನೆ ಇಟ್ಟು ಮುಂಜಾನೆ ಅಂದ್ರೆ ಅದು ಎಷ್ಟು 10 ಲೀಟ್ರ್ ಇತ್ತಂದ್ರೆ ಅದ್ರೊಳಗೆ 2 ಲೀಟ್ರ್ ಕಡಿಮೆ ಆಗ್ಬೇಕು, ಆ ರೀತಿ ಕುದಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಪ್ರಮಾಣದೊಳಗೆ ಕುದಿಸಿ ಆರಿದ ನಂತರ ಪಚ್ಚ ಕರ್ಪೂರ ಹಾಕಿ ಪ್ಯಾಕ್ ಮಾಡ್ತೀವಿ. ಅದ್ರೊಳಗೆ ಕರಿಬೇವು ಹಾಕಿರ್ತೀವಿ, ಅಲ್ಲಿ ಅಲೋವೆರಾ ಹಾಕಿರ್ತೀವಿ, ಭಾಳಷ್ಟು ಹಾಕಿರ್ತೀವಿ. ಕೂದಲ ಮೆತ್ತಗೆ ಆಕ್ಕಾವ್ರಿ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಹೊಟ್ಟಾಗೋದು ಕಡಿಮೆ ಆಕತಿ, ತಲೆ ಹೊಟ್ಟೆ ಡ್ಯಾಂಡ್ರಫ್ ಅಂತಾರಲ್ರಿ, ಅದು ಕಡಿಮೆ ಆಕತಿ.
ಹ್ಞೂ ಹ್ಞೂ.
ಮತ್ತು ನೈಸರ್ಗಿಕವಾಗಿ ರೆಡಿ ಆಗಿರ್ತೈತಿ.
ರೆಡಿ ಆಗಿರ್ತದೆ.
ಹಾಂ ರೀ.
ಮೇಡಮ್, ಇದು 1 ಲೀಟ್ರ್ ಎಷ್ಟು ಸರ್ ಮೇಡಮ್ ಇದು ರೇಟು ಇರ್ಬೋದು?
1 ಲೀಟ್ರಿಗೆ 300 ರೂಪಾಯಿ ಕೊಡ್ತೀವಿ ರೀ.
300.
ಹಾಂ ರೀ. ಅಂದರೆ ಇದರ ಸಣ್ಣ ಪ್ರಮಾಣದ ಪ್ಯಾಕಿಂಗ್ ಮಾಡೀವಿ. ಇದು ದೊಡ್ಡದಿತ್ತಲ್ಲ, ಹಂಗೆ ತೊಗೊಂಡು ಇಟ್ಕೊಂಡೇವಿ ನಾವು.
ಹಾಂ. ಹ್ಞೂ
50 ರೂಪಾಯಿ ಹಿಡ್ಕೊಂಡನು ಕೊಡ್ತೀವಿ ಅದನ್ನು. ಹ್ಞೂ ರೀ. ಆಮ್ಯಾಗ ಇನ್ನೊಂದು ಇನ್ಕ ಹೇಳಿದ್ನಲ್ರಿ ನಿಮ್ಗೆ, ಆಕಳದು ತುಪ್ಪ ಹಾಲು ಮಾರೋದ್ರಕ್ಕಿಂತ ನಾವು ಜಾಸ್ತಿ ತುಪ್ಪ ಮಾಡ್ಲಾಕ ಒತ್ತು ಕೊಡ್ತೀವಿ ಅಂಥೇಳಿ ಅದನ್ನು ಈ ರೀತಿ ಘೃತ ಮಾಡಕ್ಕೆ ರೆಡಿ ಘೃತ ಮಾಡಿರ್ತೀವಿ ರೀ ನಾವು.
ಹ್ಞೂ ಹ್ಞೂ ಹ್ಞೂ
ಮಜ್ಜಿಗೆ ಹೆಪ್ಪು ಹಚ್ಚಿ, ನೈಸರ್ಗಿಕವಾಗಿ ಹೆಪ್ಪು ಹಚ್ಚಿ ಕಡ್ದಿರ್ತೀವಿ, ಕೈ ಕಡ್ಗೊಲೆ ಹಿಂಗೆ ಕಂಬಕ್ಕೆ ಹಾಕಿ ಕಡಿತೀವಿ.
ಹ್ಞೂ
ಅದನ್ನು ಅದ್ರೊಳಗೆ ಶಂಖ ಪುಷ್ಪ ಮತ್ತು ಬ್ರಾಹ್ಮಿ ಇಂಥವೆಲ್ಲ ಹಾಕಿ ಘೃತ ರೆಡಿ ಮಾಡಿರ್ತೀವಿ. ಪಂಚಗವ್ಯ ಘೃತದೊಳಗನ ಅವನ್ನೆಲ್ಲ ಹಾಕಿ ರೆಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅಂದರೆ ಅದು ತುಪ್ಪ 1 ಲೀಟ್ರ್ ತುಪ್ಪ ಇತ್ತಂದ್ರೆ ಅದರ ಸಮನಾದ ಪಂಚ ಉತ್ಪನ್ನಗಳನ್ನು ತೊಗೋಬೇಕ್ರಿ. ಅಂದ್ರೆ ಮೊಸರು, ಸಗಣಿ, ಗೋಮಯದ ರಸ ಇಂಥವೆಲ್ಲ ತೊಗೊಂಡು ಕುದಿಸಿ ಅದನ್ನು ಅಂದ್ರೆ ಇದು ಶಂಖ ಪುಷ್ಪ ಬ್ರಾಹ್ಮಿ ಹೇಳಿದ್ನಲ್ರಿ, ಅದನ್ನು ಒಂದಿಷ್ಟು ಎಷ್ಟೋ ಒಂದು ಗ್ಲಾಸ್ ತೊಗೊಂಡಿರ ಇಟ್ಕೋರಿ ನೀವು ನೀರು ಅದ್ರೊಳಗೆ ಕುದಿಸಿ ಅರ್ಧ ಗ್ಲಾಸ್ ಆಗೋ ತನಕ ಅದನ್ನು ಅಟ್ಟಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಅಟ್ಸಿದ ನಂತರ ಅದನ್ನು ಈ ತುಪ್ಪದೊಳಗೆ
ಹ್ಞೂ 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 ಹ್ಞೂ
ಹಾಕಿ ಇದನ್ನು ಘೃತ ರೆಡಿ ಮಾಡಿರ್ತೀವಿ. ಇದನ್ನು ದಿನ ಮೂಗಿಗೆ 3-3 ಹನಿ ಹಾಕೊಳ್ಳೋದ್ರಿಂದ
ಹ್ಞೂ
ಅರ್ಧ ತಲೆನೋವು ಕಡಿಮೆ ಆಕತಿ ಮೊದ್ಲೇದ್ರಿ.
ಹ್ಞೂ ಹ್ಞೂ
ಅಂದರೆ ಯಾವ ಕಡೆ ನೋಸ್ತೈತಲ್ಲ ಅದ್ರ ಅಪೋಸಿಟ್ ಮೂಗಿಗೆ ಹಾಕೋಬೇಕ್ರಿ ಇದನ್ನು.
ಹ್ಞೂ.
ಅರ್ಧ ತಲೆನೋವು ಇದ್ರೆ, ಪೂರ್ಣ ತಲೆನೋವು ಇದ್ರೆ 2 ಮೂಗಿಗೆ ಹಾಕೋಬೇಕು. ನಿದ್ದೆ ಸಮಸ್ಯೆ ಇದ್ರೂ 2 ಮೂಗಿಗೆ ಹಾಕೋಬೇಕು. ಆಮ್ಯಾಗ ಮೈಗ್ರೇನ್ ಅಂತಂದು ಬರ್ತೈತಲ್ರಿ, ಆ ಗೊರಕಿ ಅವಾಗ ಅವಕ್ಕೆಲ್ಲಕ್ಕೂ 2 ಮೂಗಿಗೆ ಹಾಕೋಬೇಕು.
ಹ್ಞೂ. ಸಣ್ಣ ಮಕ್ಕಳಿಗೂ ಕೆಲಸ ಮಾಡೋದು.
ಸಣ್ಣ ಮಕ್ಳಿಗೂ ಹಾಕೋಬೋದು ರೀ. ಅಂದ್ರೆ
ಹ್ಞೂ
ಮೆದುಳಿನಾಗಿನ ರಕ್ತ ಸಂಚಲನ ಕರೆಕ್ಟಾಗಿ ಆಕತಿ.
ಹ್ಞೂ ಹ್ಞೂ
ಅದಕ್ಕೆ ರಿಪೋರ್ಟ್ ಐತೆನಂತ ಕೇಳೋರು ಅದಾರ ಕೆಲವೊಬ್ರು. ಇದು ಒಂದು ನಂಬಿಕೆ ರೀ.
ಹ್ಞೂ
ಮತ್ತು ಇದು ಆಗತೈತೆ ಅನ್ನಕ್ಕೆ ಒಂದು ಉತ್ತರ ಐತಿ.
ಹ್ಞೂ ಹ್ಞೂ
ಆದ್ರೆ ಎಲ್ಲಾದ್ರೂ ಲಾಸ್ಟಿಗೆ ನಾವು ತೋರ್ಸೋದು ಕನ್ನೇರಿ ಅಜ್ಜಾರ್ನ ತೋರಿಸ್ತೀವಿ.
ಹ್ಞೂ ಹ್ಞೂ.
ಅವ್ರ ಹತ್ರ ಇದಕ್ಕೆಲ್ಲದಕ್ಕೂ ಉತ್ತರ ಐತ್ರಿ.
ಹೌದೌದು.
ಹ್ಞೂ ರೀ.
ಆಮ್ಯಾಗ ಇದು ಒಂದು ಮಾಡ್ತೀವಿ ರೀ ನಾವು, ನೇತ್ರ ಔಷಧಿ ಅಂತಂದು ಮಾಡ್ತೀವಿ. ಕಣ್ಣಿಗೆ ಯಾವ ಪೊರೆ ಬಿಟ್ಟು, ಪೊರೆ ಬಂದಿದ್ದನ್ನು ಬಿಟ್ಟು ಉಳ್ಕಿದ್ದು ಯಾವ ಸಮಸ್ಯೆ ಇದ್ದರೂ ಕಡಿಮೆ ಆಕತಿ. ಕಣ್ಣು ಕೆಂಪಾಗೋದು, ಕಣ್ಣು ಚುಚ್ಚೋದು, ಕಣ್ಣು ನೀರು ಬಡಿದು, ಕಣ್ಣು ಕುಣ್ಕ್ಯಾ ನೋಸೋದು, ಯಾವತ್ತು ಕಣ್ಣೊಬ್ರು ಹಿಂಗೆ ಒಟ್ಟು ಕೆಂಪಾಗಿರ್ತಾವಲ್ಲ ರೀ, ಅದಕ್ಕೆ ಒಟ್ಟು ಕಣ್ಣೊಳಗೆ ಡಸ್ಟ್ ಇದೆಲ್ಲ ಕ್ಲೀನ್ ಮಾಡಕ್ಕೆ ಇದನ್ನೊಂದು ರೆಡಿ ಮಾಡ್ತೀವಿ ನಾವು. ಗೋಮೂತ್ರದೊಳಗನ ಕುದಿಸಿ ಅದಕ್ಕೊಂದು ಪದ್ಧತಿ ಐತ್ರಿ, ಆ ಪದ್ಧತಿ ಒಳಗೆ ರೆಡಿ ಮಾಡ್ತೀವಿ. ಆಮ್ಯಾಗ ಇದು ಅಂದ್ರೆ ಇದು ಈಗೆಲ್ಲ ಜಂಡು ಬೊಂಬ ಅದು ಬರ್ತಾವಲ್ರಿ, ಅದೇ ರೀತಿ ಒಳಗೆ ನೈಸರ್ಗಿಕವಾಗಿ ರೆಡಿ ಮಾಡಿದ್ದಿದ್ದು ಅಮೃತಧಾರ ಅಂಥೇಳಿ. ಇದು ಸಮನಾಗಿ ಅರ್ಕ ಪಚ್ಚ ಕರ್ಪೂರ ಆಗಿರ್ಬೋದು, ಪುದೀನ ಅರ್ಕ ಇಂಥವೆಲ್ಲ ಒಂದಿಷ್ಟು ಕೂಡಿಸಿ ಇದನ್ನು ರೆಡಿ ಮಾಡಿರ್ತೀವಿ. ಇದನ್ನು ನೀವು ಭಾಳ ನೆಗಡಿ ಕೆಮ್ಮ ಬಂದಿತ್ತಂದ್ರೆ ಒಂದೊಂದು ಡ್ರಾಪ ನೀರೊಳಗೆ ಹಾಕಿ ವಾಸನೆನೂ ತೊಗೋಬೋದು, ಡೈರೆಕ್ಟಾಗಿ ಹಣೆಗೆ ಅಥವಾ ಮೂಗಿಗೇನು ಹಚ್ಕೋಬೋದು.
ಹಚ್ಕೋಬೋದು.
ಹಾಂ ರೀ, ನೋವಿದ್ದ ಜಾಗಕ್ಕೆ ನೋವಿನ ಎಣ್ಣೆಯೊಳಗೆ ಕಲ್ಸಂಕಂತಂದು. ಇದು ಹೇರ್ ಆಯಿಲ್ ರೆಡಿ ಮಾಡೀವಿ ರೀ ಕೊಬ್ಬರಿ ಎಣ್ಣೆಯಿಂದ. ಇದು ಎಷ್ಟು ಚಂದ ಕೆಲಸ ಮಾಡ್ತೈತೆ ಅಂದ್ರೆ ಕೂದಲು ಭಾಳ ಮೆತ್ತಗಾಕ್ಕವು ಮತ್ತು ಶೈನಿಂಗ್ ಬರ್ತೈತಿ. ಇದ್ರೊಳಗೆ ಒಂದಿಷ್ಟು ವನೌಷಧಿಗಳನ್ನು ಕೂಡ್ಸೀವಿ ನಾವು, ಹಂಗೆ ರೆಡಿ ಮಾಡಿಲ್ಲ. ಸೊ ಕೊಬ್ಬರಿ ಎಣ್ಣೆ ಪ್ರಮಾಣ ನೋಡ್ಕೊಂಡು ಆ ಪ್ರಮಾಣನ ಇದ್ರಾಗ ಸಂಜೆನ ನೆನೆ ಇಟ್ಟಿರ್ಬೇಕು. ಮುಂಜಾನೆ ಎದ್ದು ಅದು ಪೂರ್ತಿ ಕೊಬ್ಬರಿ ಎಣ್ಣೆ ರೆಡಿ ಆಗೋದು ಗೊತ್ತಾಕೈತೆ ನಮಗೆ. ಅದು ಒಂದು ಹಳ್ಳಿ ಹಿಡಿದು ಅದು ಪ್ರೊಸೀಜರ್ ಐತ್ರಿ, ಯಾವ ರೀತಿ ರೆಡಿ ಆಗಿರ್ತೈತೆ ಅಂತ. ಅದನ್ನು ತೊಗೊಂಡು ಪ್ಯಾಕ್ ಮಾಡಿರ್ತೀವಿ ರೀ. ಇದು ಹೊರಗಿಂದೆಲ್ಲ ನೋಡಿದ್ರೆ ಈ ಸದ್ ಹೇರ್ ಆಯಿಲ್ಗಳು ಬರ್ತಾವಲ್ರಿ, ಅದನ್ನೆಲ್ಲ ನೋಡಿದ್ರೆ ನಾವು ಭಾಳ ಕಡಿಮೆ ರೇಟಿಗೆ ಕೊಡ್ತೀವಿ. ಯಾಕಂದ್ರೆ ಕೊಬ್ಬರಿ ನಮ್ಮಲ್ಲೇನೆ ಸಿಗ್ತೈತಿ. ನಾವು ಕೊಬ್ಬರಿ ಎಣ್ಣೆ ಹೊರಗೆ ತರಕೋ
ಕಂಪ್ಲೀಟ್ ಅದಕ್ಕೆ ಏನೇನು ಬೇಕು ರಾ ಮೆಟೀರಿಯಲ್ ಬಿ 90% ನಿಮ್ಮಲ್ಲೇ ಇರ್ತದೆ,
ಸಿಗ್ತೈತ್ರಿ. ಕೆಲವೊಂದಿಷ್ಟು ಸಿಗ್ಲಾರ್ದನ್ನ ಹೊರಗಡೆಯಿಂದ ತರಿಸ್ಕೊತೀವಿ. ಆಮ್ಯಾಗ ಕುಂಕುಮ ರೆಡಿ ಮಾಡಿರ್ತೀವಿ ರೀ ನಾವೇ ಇಲ್ಲಿ. ಅರ್ಶಿನ ಪುಡಿದಿಂತ್ರ ಕುಂಕುಮ ರೆಡಿ ಮಾಡ್ತೀವಿ. ಇದನ್ನು ಅರ್ಶಿನ ಪುಡಿ ಒಂದು ಪ್ರಮಾಣ ಐತ್ರಿ ಅದು, ಆ ರೀತಿ ರೆಡಿ ಮಾಡಿರ್ತೀವಿ. ನಾ ಈ ಕಡೆ ಮೂರ್ತಿಗಳನ್ನು ಹೇಳಿದ್ನಲ್ರಿ.
ಹೌದು ಮೇಡಮ್.
ಅದು ಅವನ್ನ ತೋರಿಸ್ತೀನಿ ರೀ. ಇನ್ನೂ ಕೆಲವೊಂದಿಷ್ಟು ಭಾಳ ಅದಾವ ರೀ, ಅಲ್ಲಿ ಊರಾಗ ಅದಾವ ನೋಡಾತ್ರಿತ. ಗಣಪತಿ ಒಂದು ಚಂದ. ಇದ್ರೊಳಗೆ ಮೊಬೈಲ್ ಸ್ಟ್ಯಾಂಡ್ ಮಾಡಕ್ಕೆ ಬರ್ತೈತ್ರಿ. ಮೊಬೈಲ್ ಸ್ಟ್ಯಾಂಡ್ ಮಾಡೀವಿ ನಾವು, ರೆಡಿ ಇದ್ದು ಅದಾವ ಈಗ ಆಚೆ ಕಡೆ ಅದಾವ ರೀ ಸದ್ಯಕ್ಕೆ. ಮೊಬೈಲ್ ಸ್ಟ್ಯಾಂಡ್ ಅಂದ್ರೆ ಈಗ ಪ್ಲಾಸ್ಟಿಕ್ ಬರ್ತೈತ್ರಿ ಮೊಬೈಲ್ ಇಟ್ಟು ನೋಡಾಕ, ಕೈಯಾಗ ಭಾಳ ತನ ಹಿಡಿತೇನ ಸೋಲ್ತೈತೆ ಅಂತ ಹೇಳಿ ಪ್ಲಾಸ್ಟಿಕ್ ಅದೇ ರೀತಿ ಸಗಣಿ ಒಳಗೆ ಮೊಬೈಲ್ ಸ್ಟ್ಯಾಂಡ್ ಮಾಡೀವಿ ನಾವು. ಆಮ್ಯಾಗ ಇವು ಓಮ ಸ್ವಸ್ತಿಕಗಳನ್ನು ಮಾಡೀವಿ. ಓಮ ಶ್ರೀ ಇಂಥವೆಲ್ಲ ಹೆಸರು ಬರ್ದಿದ್ದು ಇಂಥ ಬಿಲ್ಲೆಗಳು ಅದಾವ್ರಿ ಇವು. ಇವನ್ ಗಾಡಿಗೆ ಅಂಟಸ್ರಿ, ಡೋರಿಗೆ ಅಂಟಸ್ರಿ, ಎಲ್ಲಿ ಅಂಟಿಸ್ರು ನಡಿತೈತಿ. ಆಮ್ಯಾಗ ಇದು ನೇತ್ ಹಾಕಾಕ ಗಣಪತಿ, ಎಲಿ ಒಳಗೆ ಗಣಪತಿ ಐತ್ರಿ. ಇದು ಬಾಗಿಲಿಗೆ ಅದ್ರ ಬಾಜುಕ ಅದು ಅಂಟ್ಸಾಕ್ ಬರ್ತೈತಿ. ಇದು ಶ್ರೀಚಕ್ರ ರೀ.
ಪೂಜೆ ಮಾಡಾಕತ್ತಂತ.
ಪೂಜೆ ಮಾಡಲಿಕ್ಕೆ.
ಹಾಂ ರೀ. ಇದು ಶುಭ ಲಾಭ ಅದಾವೆ ರೀ. ಇವು ಪೂಜೆ ಮಾಡಾಕ ಅಥವಾ ಇಡಾಕ ಇವು ಲಕ್ಷ್ಮೀ ಪಾದದಕ್ಕೆ ಅದಾವೆ ರೀ.
ಹ್ಞೂ ಹ್ಞೂ
ಇಂಥವು ಕೆಲವೊಂದಿಷ್ಟು ಮೂರ್ತಿಗಳನ್ನು ರೆಡಿ ಮಾಡ್ತೀವಿ. ಇದ್ರ ಜೊತೆಗೆ ಇನ್ನೊಂದು ಮೊಬೈಲ್ ರೇಡಿಯೇಷನ್ ಚಿಪ್ ಅಂತ ಹೇಳಿ ಹೊಸಾದು ರೆಡಿ ಮಾಡತ್ತೀರಿ. ಮೊಬೈಲ್ ಅಂಟಿಸ್ಕೊಂಡು ಬಿಡೋದ್ರಿ ಹಿಂದಿನ ಬಾಜು, ಅಂದ್ರೆ ಮೊಬೈಲ್ ವಿಕಿರಣಗಳನ್ನು ತಡೆ ಹಿಡಿತೈತೆ ಅದು.
ಹ್ಞೂ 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 ಹ್ಞೂ
ಹಾಂ ರೀ.
ತಡೆ ಹಿಡಿತದೆ.
ಇದು ಮತ್ತು ಇದು ಒಂದು ಗೋಶಾಲೆ ಒಳಗೆ, ಗೋಪಾಲ್ ಬಾಯ್ ಸುತಾರಿ ಅವ್ರ ಗೋಶಾಲೆ ಒಳಗೆ ಇದು ಪ್ರಯೋಗ ನಡೆದೈತೆ ರೀ. ಇದು ಹೆಂಗೆ ತಡೆ ಹಿಡಿತೈತಿ ಅನ್ನೋದ್ರ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಜಾಸ್ತಿ ಜನ ಹಂಗೆ ನೀವು ನೋಡ್ರಿ ನಾ ಹಂಗೆ ಹಿಂಗೆ ಅಂತ ಹೇಳಿ ಕಾಮೆಂಟ್ ಮಾಡೋರು ಇರ್ತಾರೆ.
ಹ್ಞೂ
ನಾ ಮೊದ್ಲಿಗೆನೇ ಹೇಳ್ಬಿಟ್ಟಿನ, ಇದನ್ನೆಲ್ಲ ಮಾಡೀವಿ ಅನ್ನೋದ್ರಕ್ಕಿಂತ ಇದ್ರ ಮ್ಯಾಗಿನ ನಂಬಿಕೆ ಭಾಳ ದೊಡ್ಡದು.
ಹೌದೌದು,
ನಂಬಿಕೆ ಇದ್ರನ ಎಲ್ಲಾನು ಜಗತ್ತು ನಡಿಲಾತಿದ್ದ ನಂಬಿಕೆ ಮ್ಯಾಗ ರೀ.
ನಂಬಿಕೆಯಿಂದ.
ಅದು ಎಲ್ಲದಕ್ಕೂ ಪ್ರಶ್ನೆ ಮಾಡ್ತೀವಿ, ಎಲ್ಲದಕ್ಕೂ ನಾವು ಉತ್ತರ ಕಂಡು ಹಿಡಿತೀವಿ ಅನ್ನೋಕ್ಕಾಗಂಗಿಲ್ಲ.
ಆಗಲ್ಲ ಆಗಲ್ಲ.
ಹಾಂ ರೀ. ಅದು ಒಂದು ನಾವು ಅಂದ್ರೆ ಈಗ ನಾವು ಇಷ್ಟು ವರ್ಷ ಆತು ಮಾಡತ್ತೀವಲ್ಲ, ಅದ್ರ ಅನುಭವದ ಮ್ಯಾಗ ಇದು ಇದು ಉತ್ತರ ರೀ ನಂದು ಇದು.
ಹೌದೌದು, ಕರೆಕ್ಟೇ ಮೇಡಮ್.
ಎಲ್ಲದಕ್ಕೂ ನಾವು ಕಂಡು ಹಿಡಿತೀವಿ ಅಥವಾ ಅದಕ್ಕೆ ನಾವು ಉತ್ತರನ ಬೇಕು ನಮಗೆ ಅನ್ನೋರು ಇದ್ರೆ ಅವ್ರಿಗೆ ನಂಬಿಕೆ ಇಲ್ಲ ಅಂತ ಅರ್ಥ.
ಅರ್ಥ.
ಭಾರತದವ್ರು ಯಾರೇ ಇರಲಿ ಅಥವಾ ಗೋತಳಿಯನ್ನು ನಂಬೋರು ಯಾರೇ ಇರಲಿ, ಈ ಥರ ಅಡ್ಡ ಪ್ರಶ್ನೆಗಳನ್ನ ಮಾಡಕ್ಕೆ ಹೋಗಂಗಿಲ್ಲ. ನಂಬ್ತಾರೆ, ನಂಬಿಕೆನ ಮುಖ್ಯ ರೀ ಮೊದಲು. ಇದನ್ನೆಲ್ಲ ಕೆಲಸ ಮಾಡ್ತೈತೆ ಅನ್ನೋದೊಂದು ನಂಬಿಕೆ. ಇದಕ್ಕೆಲ್ಲದಕ್ಕೂ ನಾವು ಸೈಂಟಿಫಿಕ್ ಪ್ರೂಫ್ ಕೊಡಿರಿ, ಲೈಸೆನ್ಸ್ ಇದ್ರೆ ಕೊಡಿರಿ, ಅಥವಾ ಅದ್ರದ್ದು ಇದು ಇದ್ರೆ ಕೊಡಿರಿ ಅನ್ನೋ ಹಂಗೆ ಆಗಂಗಿಲ್ಲ.
ಅದು ಎಲ್ಲಿ ಸಿಗಲ್ಲ ಮೇಡಮ್. ಇದು ಆಯುರ್ವೇದಿಕ್ ಎಲ್ಲ ಎಲ್ಲೂ ಸಿಗಲ್ಲ.
ಹಾಂ ರೀ, ಸಿಗಂಗಿಲ್ಲ. ಹಾಂ ರೀ, ಹಾಂ ರೀ.
ನ್ಯಾಚುರಲ್ ಆಗಿ ನೀವು ಮಾಡಿದ್ದಲ್ಲ ಇದು. ನೀವು ಎಲ್ಲಿ?
ಮತ್ತು ಇನ್ನೊಂದು ರೀ, ಇದನ್ನು ಯಾವ ರೀತಿ ಮಾಡೀವಿ, ಯಾವ ರೀತಿ ಬಳಸ್ಕೊಂಡ್ರೆ ಏನು ಪರಿಣಾಮ ಆಕತಿ ಪೂರ್ತಿ ನಮಗೆ ಗೊತ್ತೈತಿ. ಅಂದ್ರೆ ನಾವೆಲ್ಲಾನು ಬರೀ ಮಾಡಿ ಮಾರಾಟ ಮಾಡೋದು ಒಂದೇ ಉದ್ದೇಶ ಅಲ್ಲ, ಮಾಡಿ ಬಳಸ್ಕೊಳ್ಳೋ ಉದ್ದೇಶ ನಮ್ದು.
ಹ್ಞೂ ಅದೇ ಅದೇ.
ನಾವು ಮೊದಲು ಬಳಸ್ಕೊಂಡು ನಾವು ಸದೃಢ ಆಗಿಂತ್ರ ಮತ್ತೊಬ್ರಿಗೆ ಕೊಡ್ಬೇಕನ್ನೋ ಲೆಕ್ಕದವ್ರು.
ಇದು ನೀವು ಎಲ್ಲಿ ಟ್ರೈನಿಂಗ್ ತೊಗೊಂಡ್ರಿ? ಇವಾಗ ಎಷ್ಟು ಜನ ನಿಮ್ಮ ಹತ್ರ ಮಾಡ್ಲಕತ್ತಾರ ಮೇಡಮ್ ಈ ಥರ?
ನಾವು ಇದನ್ನು ಸ್ಟಾರ್ಟಿಂಗ್ ಮೊದಲು ರೀ ಕನ್ನೇರಿ ಮಠದೊಳಗಿಂದ ನೋಡಿ ಬಂದಿದ್ವಿ. ಈ ಕುಳ್ಳು ಮಾಡೋದಾತು, ಈ ಮೂರ್ತಿಗಳು ಮಾಡೋದು, ಅರ್ಕ ತೆಗೆದು, ಇಂಥವೆಲ್ಲ ಕೆಲವೊಂದಷ್ಟು ನೋಡಿ ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಪೂರ್ತಿಯಾಗಿ ಇದು ಆಗಿರಲಿಲ್ಲ, ನಮಗೆ ಮನವರಿಕೆ ಆಗಿರಲಿಲ್ಲ. ಹಾಗಾಗಿ ನಾವು ಕಗ್ಗೋಡ್ ಗೋಶಾಲೆ ಒಳಗೂ ಟ್ರೈನಿಂಗ್ ತೊಗೊಂಡಿವಿ.
ಹ್ಞೂ
ಆಮ್ಯಾಗ ಉಡುಪಿಯವ್ರೊಬ್ರು ಭಕ್ತಿ ಭೂಷಣ ಪ್ರಭುಜಿ ಅಂತದಾರ ರೀ, ಅವ್ರದ್ದು ಇಂಥದ್ದು ಗೋಶಾಲೆ ಐತಿ, ಅವರು ಈ ಥರ ಎಲ್ಲ ಮಾಡತ್ತಾರ, ಅವ್ರ ಕಡೆನೂ ಟ್ರೈನಿಂಗ್ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ ನಿಮಗೇನೋ ಪರಿಸ್ಥಿತಿ ಇದನ್ನು ಕೊಟ್ಟದ, ಅವಾರ್ಡ್ನು ಕೊಟ್ಟರು.
ಹಾಂ ಸರ್, ಹಾಂ, ಅವಾರ್ಡ್ಗಳು ಕೊಟ್ಟಾರೆ. ಕೃಷಿ ಇಲಾಖೆಯಿಂದನೂ ಸ್ವಲ್ಪ ಕೊಟ್ಟಾರೆ.
ಹ್ಞೂ
ಇದು ಒಬ್ರು ಸಾಲಿಯಿಂದ ಕೊಟ್ಟವ್ರಿ, ಅವ್ರು ಬಾಗಲಕೋಟೆ ಜಿಲ್ಲಾದವ್ರು, ಸಾಲಿದಿಂದ ಕೊಟ್ಟಾರ.
ಹ್ಞೂ ಹ್ಞೂ ಹ್ಞೂ
ಅದೇನೈತ್ರಿ, ಕೃಷಿ ಇಲಾಖೆಯಿಂದ ಕೃಷಿ ಪಂಡಿತ ಉದಯೋನ್ಮುಖ ಪ್ರಶಸ್ತಿ ಬಂದೈತಿ, ಇದು
ಹ್ಞೂ ಹ್ಞೂ
ರಾಜ್ಯ ಸರ್ಕಾರದಿಂದ ಕೊಟ್ಟೈತ್ರಿ ಅದು.
ಹ್ಞೂ ಹ್ಞೂ
ಇವು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್
ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಅದು ಒಂದು ಬಂದಿದ್ರಿ.
ಹ್ಞೂ ಹ್ಞೂ
ಆಮ್ಯಾಗ ಇದು ಒಂದು ಮಠದವ್ರು ಕೊಟ್ಟಿದ್ರಿ ಇದನ್ನ,
ಜಿಲ್ಲಾದಾಗ
ಹ್ಞೂ
ಜ್ಞಾನ
ಆರು ಮಂದಿನ ಆಯ್ಕೆ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ ಇದು ಮಠದಿಂದ ಕೊಟ್ಟಿದ್ದು ರೀ.
ಮಠದಿಂದ ಕೊಟ್ಟಿದ್ರಿ.
ಹ್ಞೂ ಹ್ಞೂ
ಅವು ಒಂದು ಅದಕ್ಕೆ ಶ್ರೇಷ್ಠ,
ಇದು ಸರ್ಕಾರದಿಂದ ರೀ ಇದು.
ಹ್ಞೂ ಹ್ಞೂ
ಅದು ಕೃಷಿ ಇಲಾಖೆಯಿಂದ ರೀ ಅದು ಬನ್ರಿ ಇದು. ಹಾಂ, ಅದು ಜಿಲ್ಲಾ ಮಟ್ಟದ ರೈತ ಪ್ರಶಸ್ತಿ ರೀ ಅದು.
ವಿಜಯ ಕರ್ನಾಟಕದ
ಹ್ಞೂ
ಹಾಂ ರೀ, ಇದು ಒಂದು ಸ್ಕೂಲ್ನಿಂದ ಕೊಟ್ಟಿದ್ರಿ.
ಹ್ಞೂ ಹ್ಞೂ
ಇದು ಆತ್ಮ ಇದರದು.
ಇವರು ಸಿದ್ದೇಶ್ವರ ಹಬ್ಬಗಳು ಐಕ್ಯ ಆದಾಗ ಏನೈತ್ರಿ, ಅವು ಏನು ಕುಳ್ಳತ್ತೀವ್ರಲ್ಲ ಬರ್ನಿ ಬರ್ನಿ ಅಟ್ಟು ಎಲ್ಲ ಸಂಪೂರ್ಣ ಅವರು ಚಿತಾಭಸ್ಮ ಕಟ್ಟು ಇಲ್ಲಿದ ನಮ್ಮಲ್ಲಿದವ್ರು.
ಹ್ಞೂ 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 ಹ್ಞೂ
ಅವ್ರ ಇದು ಆದಾಗ
ಹಾಂ ಹಾಂ
ಮತ್ತು ಕೃಷಿ ಇಲಾಖೆ ಒಳಗೆ ನಾವು ಸ್ಟಾಲ್ ಹಾಕಿದ್ದಕ್ಕೆ ಅದೊಂದು ಇದು ಕೊಟ್ಟಾರೆ, ಪ್ರಮಾಣ ಪತ್ರ ಕೊಟ್ಟಾರೆ.
ಐಕ್ಯ ಆದಾಗ
ಅಲ್ಲೇ ಬಾಜುಕ್ ಐತೆ ನೋಡ್ರಿ ಆಚೆ ಕಡೆ.
ಹ್ಞೂ ಹ್ಞೂ
ಮತ್ತು ನಾವು ಇದನ್ನೆಲ್ಲ ಮಾಡಾಕತ್ತಿದ್ರಿ ಪ್ರಶಸ್ತಿಗಾಗಿ ಅಲ್ಲ, ಖುಷಿಗಾಗಿ ರೀ.
ಅದೇ ಅದೇ ಮೇಡಮ್, ಖುಷಿಗಾಗಿ.
ಕೆಳದಿ ರಾಣಿ ಚೆನ್ನಮ್ಮ ಇದು ಪ್ರಶಸ್ತಿ.
ಹಾಂ
ಮೇಡಮ್, ಆದರೂ ಬೋರ್ಡ್ ಮೇಲೆ ಇದ್ದಿದ್ದ ನಂಬರ್ ಕಾಲ್ ಮಾಡಿದ್ರೆ ನೀವು
ಹಾಂ,
ಹಾಂ ರೀ, ಹಾಂ ಸಪ್ಲೈ ಮಾಡ್ತೀವಿ ರೀ ಸರ್.
ಸಪ್ಲೈ ಮಾಡ್ಬೋದು.
ಎಲ್ಲಿ ಅವರು ಫೋನ್ ನಂಬರ, ಅವ್ರದ್ದು ಪಿನ್ ಕೋಡ ಎಲ್ಲ ಡಿಟೇಲಾಗಿ ಕೊಟ್ರಂದ್ರೆ ಎಲ್ಲಿದ್ದರೂ ಅವರಿಗೆ ಸಪ್ಲೈ ಮಾಡ್ತೀವಿ.
ಹಾಂ,
ಅದು ವಿಜಯಪುರ ರೇಡಿಯೋ ಕೇಂದ್ರದವ್ರ ಸಂದರ್ಶನ ತೊಗೊಂಡ್ರು.
ಆಯಿತು.
ಸಂದರ್ಶನ 4 ಸತಿ ಸಂದರ್ಶನ ತೊಗೊಂಡಾರ ರೀ ರೇಡಿಯೋ ಕೇಂದ್ರದವ್ರು.
ಹ್ಞೂ ಹ್ಞೂ
ಆಮ್ಯಾಗ ಎಲ್ಲ ಚಾನಲ್ ಒಳಗೂ ಬಂದು ಹೋಗೈತಿ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ರೀ, ಇದನ್ನ ಪಬ್ಲಿಸಿಟಿ ಬಯಸೋರಲ್ಲ ನಾವು.
ಅದೇ ಅದೇ ಅದೇ.
ಇನ್ನೊಂದು thanks ಹೇಳ್ಬೇಕು ನಾವು ಯೂಟ್ಯೂಬ್ದವ್ರದಿಂದ ನಮಗೆ ಭಾಳ ಹೆಲ್ಪ್ ಆಗೈತೆ ರೀ. ಅದು ಒಂದು ನಾವು
ಅದು ನಮ್ಮ ಉದ್ದೇಶ ಏನು ಮೇಡಮ್, ಇದು ಯಾರಿಗಾಯ್ತು ಜನರಿಗೆ ಗೊತ್ತಿಲ್ಲ, ಅವ್ರಿಗೆ ಇನ್ನಿಷ್ಟು ಮಾಹಿತಿ ಸಿಗಬೇಕೆಂಬ ಉದ್ದೇಶದಿಂದೇ ಮಾಡೋದು ನಾವು.
ಹೌದು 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 ರೀ. ಅದರಿಂದ ರೈತರಿಗೂ ಉಪಯೋಗ ಆಗಾಕ್ತೈತೆ ರೀ.
ಉಪಯೋಗ ಆಯ್ತಲ್ಲ.
ನಮಗೆ ಇಷ್ಟೆಲ್ಲ ಮಾಡ್ತೀವಿ ಅಂದ್ರೆ ನಮಗೆ ಗೊತ್ತಿರ್ಲಾರ್ದ ಕೆಲವು ವಿಷಯಗಳನ್ನ ನಾವು ಯೂಟ್ಯೂಬ್ದಿಂದನೇ ತಿಳ್ಕೊಂಡಿರ್ತೀವಿ.
ಹೌದು ಮೇಡಮ್.
ಯೂಟ್ಯೂಬ್ದೊಳಗೆ ಎಲ್ಲಾನು ತೋರಿಸ್ತಾರೆ ಈಗ, ಯಾವ್ದು ಹೆಂಗೆ ಮಾಡ್ಬೇಕಂತ ಹೇಳಿ.
ಹ್ಞೂ ಈಗ ನೋಡಿರಿ, ನೀವು ಒಂದು 10 ಹಸುಗಳು ಕಟ್ಟಿರಿ, ಅದರಿಂದ ಒಂದು ಹಾಲಂತೂ ಉತ್ಪಾದನೆ ಏನಿಲ್ಲ, ಬಟ್ ಅದರಿಂದ ಪ್ರೊಡಕ್ಷನ್ ಆಯಿತು ಬರ್ತದ, ಏನೋ ಮಾಡಬೇಕು, ಜನರಿಗೆ ಉಪಯೋಗ ಆಯ್ತು ಅಂತ ಹೇಳಿ ಮಾಡತ್ರಿ, ಅದು ಭಾಳ ಒಳ್ಳೆಯದು.
ಹಾಂ ರೀ, ಬರ್ತೈತೆ. ಹಾಂ ರೀ, ಹೌದು.
Thanks madam, ಭಾಳ ಭಾಳ ಧನ್ಯವಾದ ನಿಮ್ಮ ಒಳ್ಳೆಯದು ಸಮಯ ನಮಗೆ ಕೊಟ್ಟಿದ್ದಕ್ಕೆ.
ನಮಸ್ಕಾರ ರೀ.